ಅಂಜನಾ, ಈ ಗೊಬ್ಬರ ಇಲ್ಲೇ ಬಿಟ್ಟೋಗೋಣ, ಅವತ್ತಿಂದ ಎತ್ತೇ ಇಕ್ಕಿಲ್ಲ. ಓ ಅದು ಸರಿ ಅಂಜನಾ, ಅವತ್ ನಾನು ಮಧ್ಯಾಹ್ನಕ್ಕೆ ಬಂದ್ಬಿಟ್ಟೆ, ಲೆಕ್ಕನೂ ನೋಡಕ್ಕಾಗ್ಲಿಲ್ಲ.
ಹಾ ಹಾ ಏ ಪರವಾಗಿಲ್ಲ ಕಣ್ ಸ್ವಾಮಣ್ಣ, ಸುಮಾರು ಒಂದ್ ಇಪ್ಪತ್ತು ಇಪ್ಪತ್ತೆರಡು ಕೆಜಿ ಖಾಲಿ ಆಯ್ತು ಗೊಬ್ಬರ.
ಗೊಬ್ಬರ ಎಷ್ಟ್ ಸೇಲ್ ಆಯ್ತು? ಓ ಹಂಗಾರ್ ನಾನ್ ಮಧ್ಯಾಹ್ನಕ್ಕೆ ಬಂದಾದ್ಮೇಲೆ ಜನ ಬಂದವ್ರೆ.
ಏ ಇಲ್ಲ, ನೀನ್ ಬಂದ್ಮೇಲೂ ಬಂದ್ರು ಜನಗಳು, ಬಂದ್ಮೇಲೂ ಬಂದು ಏ ಅದೇನ್ ಇದೇನು ಅಂತ ಎಲ್ಲ ಕೇಳ್ಕೊಂಡು ಈ ಸೊಪ್ಪಿಗೆ ಮಾತ್ರ ಭಾರಿ ಬೇಡಿಕೆ ಐತೆ ಸ್ವಾಮಣ್ಣ.
ಹಾ ಹಾ
ಎಲ್ಲ ಸೊಪ್ಪು ಕೊಡ್ತೀರಾ ಕೊಡ್ತೀರಾ ಅಂತ ಎಲ್ಲ ಕೇಳಿದ್ದೆ ಸೊಪ್ಪನ್ನ. ಸ್ವಾಮಣ್ಣ, ಈ ಜಾತ್ರೆಗೆ ಬಂದಿರೋದ್ರಲ್ಲಿ ಕೆಲವು ಜನ ಬಳಸ್ತೀವಿ ಅಂದ್ರು ಅಡಿಕೆ ಸಿಪ್ಪೆನ, ಕೆಲವು ಜನ ಬಳಸಲ್ಲ ಅಂದ್ರು.
ಹಾ
ಆ ಇವ್ರು ಏನ್ ಮಾಡ್ತಾರೋ ಗೊತ್ತಿಲ್ವ ಸ್ವಾಮಣ್ಣ, ಬಳಸ್ತಾರೋ ಇಲ್ವೋ?
ಈಗ ಅಂಜನಾ ಹೆಂಗಿದ್ರು ಬಳಸ್ತಾ ಇದೀವಿ ಅಂದ್ರೆ ನಮ್ ಸುತ್ತಮುತ್ತ ಹಳ್ಳಿಯರೇ ಅಲ್ವಾ?
ಹಾ
ಈಗ ಬಾ ಒಂದಿನ ಹೋಗಿ ಅವ್ರ ತೋಟಕ್ಕೆ ಹೋಗಿ ನೋಡ್ಕೊಂಬರೋಣ, ಯಾವ ರೀತಿ ಬಳಸ್ತಾವ್ರೆ, ಎಷ್ಟು ವರ್ಷದಿಂದ ಬಳಸ್ತಾವ್ರೆ ಅನ್ನೋದ್ನ.
ಸರಿ ಕಾಣ, ಅದು ಸರಿ ಅನ್ಸುತ್ತೆ, ಹೋಗಿ ನೋಡ್ಕೊಂಬರೋಣ ಅನ್ಸುತ್ತೆ.
ಹ್ಮ್ ನಮಸ್ತೆ ತಾತ.
ಹ್ಞೂ
ತಾತ, ನಿಮ್ಮ ಅಡಿಕೆ ಗಿಡ ಎಷ್ಟಿದಾವ ತಾತ?
ಮುನ್ನೂರೈವತ್ತು ಅವೆ.
ಮುನ್ನೂರೈವತ್ತು.
ಹ್ಞೂ
ತಾತ, ಈಗ ಅಡಿಕೆ ಸಿಪ್ಪೆನ ನೀವು ಎಷ್ಟು ವರ್ಷದಿಂದ ಬಳಸ್ತಾ ಇದ್ದೀರಿ ತಾತ?
ಆಗಲೇ ಹತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ.
ಈಗ ಎಲ್ಲ ಹೇಳ್ತಾರಪ್ಪ, ಈಗ ಅಡಿಕೆ ಸಿಪ್ಪೆ ಅಡಿಕೆ ಗಿಡಕ್ಕೆ ಹಾಕ್ಬಿಟ್ರೆ ಎಲ್ಲ ಅಣಬೆ ರೋಗ ಬರ್ತದೆ, ಅದ್ ಬರ್ತದೆ ಏನೋ.
ಇಲ್ಲ, ಗುಂಡಿ ಮಾಡಬೇಕು, ಅದಕ್ಕೆ ತಗೊಂಡೋಗಿ ಸುರ್ಕೋಬೇಕು, ಒಂದೆಡೆ ಮಣ್ಣು ಹಾಕಬೇಕು, ಆಮೇಲೆ ತಿರ್ಗಾ ಕಲಸ್ಬಿಟ್ಟು ಇನ್ನು ಮತ್ತನೇ ವರ್ಷಕ್ಕೆ ಹಾಕಬೇಕು.
ಹಾ ಹಾ
ಈಗ ತಾತ ನೀವು ಇಷ್ಟು ವರ್ಷದಿಂದ ಬಳಸ್ತಾ ಇದ್ದೀರಲ್ವಾ, ಈಗ ಬೇರೆಯವರೆಲ್ಲ ಹೇಳ್ತಾರೆ ಅಡಿಕೆ ಸಿಪ್ಪೆ ಹಾಕಿದ್ರೆ ಆ ಅಣಬೆ ರೋಗ ಬರುತ್ತೆ, ಆ ರೋಗ ಬರುತ್ತೆ ಅಂತ, ನಿಮಗೇನ್ ಅನ್ಸುತ್ತೆ ತಾತ?
ಹ್ಞೂ ಇಲ್ಲ, ತ ನೋಡಿ ಗಿಡ ನೋಡಿ ಹೊಡ್ಕೊಳ್ಳಿ.
ಈಗ ಜನಗಳಿಗೆ ಈ ತರ ಎಲ್ಲ ಈಗ ನಾವು ಈಗ ಇದನ್ನೇ ಒಬ್ರಿಗೊಬ್ರು ನೋಡಿ ನಾವು ಮಾಡೋ ತರ ನೋಡಿ ನಾವು ಮಾಡೋದ್ನೆಲ್ಲ ನೋಡ್ಬಿಟ್ಟು ಹಿಂಗೆ ಎಲ್ಲ ಕಲ್ಕೊಂತಾರೆ ಅಂತೀರೋ, ಇಲ್ಲ ಅಥವಾ ನಾವೇನಾದ್ರೂ ಒಂಚೂರು ಜಾಸ್ತಿ ಪ್ರಚಾರ ಮಾಡ್ಬೇಕು?
ಹ್ಞೂ ಇಲ್ಲ, ಅವರವರು ಇದು ಮಾಡ್ಕೋಬೋದು.
ಹಾ.
ನಮಸ್ತೆ ಅಣ್ಣ. ಅಣ್ಣ, ಈ ತರ ನೀವು ಅಡಿಕೆ ಸಿಪ್ಪೆ ಬಳಸ್ತಾ ಇದ್ದೀರಲ್ವಾ ಅಣ್ಣ, ಎಷ್ಟು ವರ್ಷದಿಂದ ಬಳಸ್ತಾ ಇದ್ದೀರಣ್ಣ?
ಜೋರಾಗಿ. ಹಾಂ, ನಾವೊಂದು ಏಳೆಂಟು ವರ್ಷದಿಂದ ಬಳಸ್ತಾ ಇದ್ದೀವಿ. ಇದನ್ನ ಇದನ್ನ ಬಿಟ್ಟರೆ ಯಾವುದು ಹಾಕಲ್ಲ, ಇದನ್ನೇ ಹಾಕೋದು.
ಹಾ
ಅಂದರೆ ಇದಕ್ಕೆ ಹಾಕಿ ಕೆಬ್ಬೆ ಮಣ್ಣು ಹೊಡಿತೀವಿ. ಆ ಮಣ್ಣು ಹೊಡೆದು ಒಂದು ಒಂದು ವರ್ಷ ಎರಡು ವರ್ಷ ಬಿಟ್ಬಿಟ್ಟು ಮತ್ತೆ ಇದಕ್ಕೆ ಹಾಕ್ತೀವಿ. ಅಂದರೆ ಅದನ್ನೆಲ್ಲೂ ವೇಸ್ಟ್ ಮಾಡಲ್ಲ, ಇದನ್ನೇ ಹಾಕ್ತೀವಿ.
ಹ್ಮ್
ಇದನ್ನೇ ಇದರಲ್ಲೇ ನಮಗೆಲ್ಲ ಬೆಳೆ ಬರೋದು. ನೋಡಿ ನೀವೇನೆ, ಒಂದು ಮರನೂ ಹೋಗಿಲ್ಲ, ಏನಿಲ್ಲ, ಇಲ್ಲೇ ಪ್ರೂಫ್ ಐತೆ. ನಾವು ಇದನ್ನ ಬಿಟ್ಟರೆ ಬೇರೆ ಏನೂ ಹಾಕಿಲ್ಲ.
ಈಗ ಅಣ್ಣ ನೀವು ಅಲ್ಲೇ ಏಳೆಂಟು ವರ್ಷದಿಂದ ಬಳಸ್ತಾ ಇದ್ದೀರಿ ಅಂತ ಅಂದ್ರಿ.
ಹಾಕಿದ್ವಿ, ಜಾಸ್ತಿನೇ ಆಗೈತೆ ಇನ್ನು.
ಈಗ ಬೇರೆ ರೈತರುಗಳು ಬಳಸ್ತಾ ಇಲ್ಲ, ಅವರಿಗೆ ಬಳಸೋ ತರ ನೀವೇನ್ ಸಲಹೆ ಕೊಡಕ್ ಇಷ್ಟಪಡ್ತೀರಣ್ಣ?
ಹಾಂ ಹಾಂ, ನಾವು ನೋಡ್ರಿ, ದುಡ್ಡೇನಿಲ್ಲ, ನಮ್ಮ ಅಡಿಕೆ ಕಾಯಿಂದನೇ ಇದರಿಂದನೇ ಬರೋದು.
ಹ್ಮ್
ದುಡ್ಡೇನು ಖರ್ಚು ಮಾಡಲ್ಲ ನಾವು. ಹಂಗಾಗಿ ಎಲ್ಲರೂ ಇದನ್ನೇ ಈಗ ಕೋಳಿ ಗೊಬ್ಬರ ಅದನ್ನ ಇದನ್ನು ಹಾಕ್ತಾರೆ, ಅದ್ರ ಬದ್ಲು ಇದನ್ನೇ ಹಾಕಿದ್ರೆ ಬೆಟ್ರು, ದುಡ್ಡು ಉಳಿಯುತ್ತೆ.
ಅಣ್ಣ, ಈಗ ನೀವು ಅಡಿಕೆ ಸಿಪ್ಪೆ ಹಾಕಕ್ ಶುರು ಮಾಡಿದ್ರಲ್ವಾ, ಅವಾಗ ನಿಮಗೆ ಅಡಿಕೆ ಸಿಪ್ಪೆ ಹಾಕಿದ್ರು ತೋಟಕ್ಕೆ ಅಣಬೆ ರೋಗ ಬರುತ್ತೆ ಆತರ ಎಲ್ಲ ನಿಮಗೆ ಭಯ ಭಯ ಇರ್ಲಿಲ್ವಾ?
ಹ್ಞೂ ಇತ್ತು ಅಂದರೆ ಮುಂಚೆ ಹೇಳ್ತಿದ್ರು ಎಲ್ಲರೂ, ಹಂಗೆ ಬರ್ತವೆ ಇದು ಬರ್ತವೆ ಅಂತ.
ಹಾ
ನಾವು ಹಾಕ್ತು, ನಮ್ದೇನು ಆಗಲಿಲ್ಲ.
ಈಗ
ಆ ಸುಮ್ಮನೆ ಹೇಳಿದ್ರು, ಏ ಅಣಬೆ ರೋಗ ಬರುತ್ತೆ ಹಾಕ್ಬೇಡ್ರಿ ಅಂತನ. ನಾವು ಹಾಕಿದ್ವಪ್ಪ, ಏನು ಆಗಿಲ್ಲ. ಆ ತೋಟದ ಏನು ಪ್ರಾಬ್ಲಮ್ ಇತ್ತು ಅವ್ರದ್ದು ಬಂದಿರುತ್ತೆ. ಈ ಸಿಪ್ಪಿ ಇದ್ರ ಈ ಗೊಬ್ಬರದಿಂದ ಏನು ಆಗಿಲ್ಲ. ಅವತ್ತಿಂದ ನಾವು ಹಾಕಿದ್ದೀವಿ, ಅವತ್ತಿಂದ ಏನೂ ಆಗಿಲ್ಲ.
ಅಣ್ಣ, ಈಗ ನಾವು ಜನಗಳಿಗೆ ಅಡಿಕೆ ಸಿಪ್ಪೆ ಬಳಸಿ ಅಂತ ಹೇಳ್ತಾ ಇರ್ತೀವಿ.
ಹಾಂ
ಈಗ ಅವ್ರೇನಂತಾರೆ, ಅಣಬೆ ರೋಗ ಬರುತ್ತೆ ಅಂತ ಅಂತ ಇರ್ತಾರೆ. ಈಗ ನೀವು ಇದನ್ನ ಏಳೆಂಟು ವರ್ಷದಿಂದ ಬಳಸಿದೀರಾ, ನೀವು ಬಂದು ಅವರಿಗೆ ಸಲಹೆ ಕೊಡಕ್ಕೆ ಇಷ್ಟಪಡ್ತೀರಾ ಅಣ್ಣ?
ಹಾಂ ಹ್ಞೂ ಕೊಡ್ತೀವಿ. ಅಂದರೆ ಈ ಬ ಈಗ ಇದರಿಂದ ಆಗುತ್ತೆ ಅಂದರೆ ಕೊಡೋಕ್ಕೇನಂತೆ, ಬಂದು ಕೊಡ್ತೀವಿ.
ಹಾ ಹಾ ಸರಿ. ನಮಸ್ತೆ ಅಣ್ಣ.
ಹಾಂ ಹೇಳಪ್ಪ.
ಅಣ್ಣ, ನೀವು ಅಡಿಕೆ ಸಿಪ್ಪೆನ ಎಷ್ಟು ವರ್ಷದಿಂದ ಬಳಸ್ತಾ ಇದ್ದೀರಾ ಅಣ್ಣ?
ಒಂದು ಹತ್ತು ವರ್ಷದಿಂದ ಬರ್ತಿದ್ವಿ. ತೆಗೆದ್ರಿ ಇದ್ರೊಳಗೆ ಗೊಬ್ಬರ ಗೊಬ್ಬರ ನೋಡ್ದಂಗೆ ಆಗತ್ತೆ. ಅದ್ರ ಮ್ಯಾಲೆ ಹಿಂಗೆ ಸಿಪ್ಪೆ ಕಾಣುತ್ತೆ. ಅದು ಇದೆಲ್ಲ ಕೆತ್ತಿದೆ ಒಳಗೆ ಗೊಬ್ಬರ ಆದಂಗೆ ಆಗತ್ತೆ. ನಾವು ಒಂದು ಮೂರು ವರ್ಷ ನಾಲ್ಕು ವರ್ಷ ಹಾಕಲ್ಲ, ಎಲ್ಲ ಇಲ್ಲೇ ಇರ್ತದೆ. ಆಮೇಲೆ ಎಲ್ಲ ಮಣ್ಣು ತಿಂದು ಕೊಳತ ಮೇಲೆ ತಿರ್ಗಿ ಹಾಕ್ತೀವಿ ತೋಟಕ್ಕೆ.
ಈಗ ನೀವು ಬಳಸ್ತೀರಾ ಈಗೆಲ್ಲ ಅಡಿಕೆ ಗಿಡಕ್ಕೆ ತೆಂಗಿನ ಗಿಡಕ್ಕೆಲ್ಲ ಹಾಕಿದ್ರೆ ಏನೋ ಅಣಬೆ ರೋಗ ಬರುತ್ತೆ ಅಂತಾರಲ್ಲ, ನಿಮ್ಗೆ ಯಾವ ಯಾವತ್ತು ಆ ಥರ ಎಲ್ಲ ಬ- ಅನ್ಸಿಲ್ಲ?
ಇಲ್ಲ ಕಣಪ್ಪ.
ಅಣ್ಣ ನೀವು ಈಗ ಅಣ್ಣ ನೀವು ಅಡಿಕೆ ಸಿಪ್ಪೆ ಬಳಸ್ತಾ ಇದ್ದೀರಲ್ವಾ, ಈಗ ತೋಟಕ್ಕೆ ಹಾಕೋದ್ರಿಂದ ಇದನ್ನ ಈ ಗೊಬ್ಬರ ಹಾಕಿದ್ರಿಂದ ಏನೋ ತೋಟದಲ್ಲಿ ಬದಲಾವಣೆ ಆಯ್ತು ಅಂತ ನಿಮಗೆ ಏನಾರು ಅನ್ಸುತ್ತಣ್ಣ?
ಹ್ಞೂನಪ್ಪ ಆಗೈತೆ. ಅಲ್ಲಿ ಆ ಕಡೆ ಒಂದು ತೆಂಗಿನ ಗಿಡ ಐತೆ, ಅಲ್ಲಿ ಒಂದು ಗುಂಡಿ ಇತ್ತು ನಮ್ಮದು.
ಹಾ ಹಾ
ಆ ಗುಂಡಿಗೆ ಒಂದು ಎರಡು ವರ್ಷದ ಸಿಪ್ಪೆ ಎಲ್ಲ ಅಲ್ಲಿಗೆ ಹಾಕಿದ್ದೆ.
ಹಾ
ಅದ್ರ ಮೇಲೆ ಮಣ್ಣು ಮುಟ್ಟು ಎರಡು ವರ್ಷ ಮುಗ್ಚಿದ್ದು ಅದು. ಅದು ಮುಚ್ಚಿಬಿಟ್ಟು ಅದರಲ್ಲಿ ಬೆಳೆ ಆಗ್ತಿಲ್ಲ ತೆಂಗಿನ ಗಿಡ.
ಹ್ಮ್
ಅದು ಪೂರ್ತಿ ಅರಳಿದ್ದು ಚೆನ್ನಾಗಿ ಫಲವತ್ತ ಬತ್ತೈತಿ.
ನೋಡು ಅಂಜನ, ಇವತ್ ನಾವು ಒಯ್ದಕ್ಕೆ ಬಳಸ್ತವ್ರೆ ಅನ್ನೋದು ನಮಗೆ ಗೊತ್ತಾಯ್ತು.
ಹ್ಮ್. ಹ್ಞೂ ಸ್ವಾಮಣ್ಣ, ಯಾ- ಈಗ ಕೆಲವರು ಅಣಬೆ ರೋಗ ಬರ್ತತೆ ಅಂತಾರೆ, ಇಲ್ಲ ಕೆಲವ್ರು ಏನೂ ಆಗಲ್ಲ ಚೆನ್ನಾಗೇ ಇರುತ್ತೆ ನಾವು ಬಳಸ್ತಾ ಇದೀವಿ ಅಂತಾರೆ. ಹ್ಮ್. ಹಾ ಅದೇ ಅಣ್ಣ, ಈಗ ಎಲ್ಲ ಕೆಲವ್ರು ಮಾತ್ರ ಬಳಸ್ತಾರಪ್ಪ, ಎಲ್ರು ಏಂತ ಬಳಸ್ತಾ ಇಲ್ಲ ಇದನ್ನ.
ಈಗ ಇದನ್ನು ಜನಗಳ ಹತ್ರ ಹೇಳಿದ್ರೆ ರೈತರುಗಳು ಬಳಸೋರ್ ನೋಡಿ ಅಂತ, ಅವಾಗ ಅವರು ಬಳಸಕ್ಕೆ ಶುರು ಮಾಡ್ಬೋದೇನೋ.
ಹ್ಮ್. ಒಟ್ನಲ್ಲಿ ನಾವೀಗ ಇದನ್ನ ಹೆಚ್ಚು ಜನಕ್ಕೆ ತಿಳಿಸ್ತಾ ಇರ್ಬೇಕು ಅಂತ ಅನ್ಸುತ್ತೆ ಇದನ್ನ.
ಹ್ಮ್ ಕಣ.